Hi hello friends, Asha Kannada ವ್ಲಾಗ್ಸ್ಗೆ welcome. Friends, ಇವತ್ತು ಕರ್ಜಿಕಾಯಿ ಹೇಗೆ ಮಾಡೋದಂತೇಳಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಒಂದು ಬೌಲ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಈಗೇನು ನಾನು ತೋರಿಸ್ತಾ ಇದ್ದೀನಿ, ಒಂದು ಸ್ಪೂನು ಸಕ್ಕರೆ ಪುಡಿಯನ್ನು ಹಾಕೋಬೇಕು. ಹಾಗೆ ಹಾಕ್ಕೊಂಡ್ರೆ ಮಿಕ್ಸ್ ಆಗಲ್ಲ ಬೇಗ ಅನ್ನೋ ಕಾರಣ ಅಷ್ಟೇ. ನಂತರ ರವೆ ಏನು ಸಣ್ಣ ರವೆ ಇರುತ್ತೆ ಆ ರವೆನ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಪಿಂಚ್ ಆಗೋಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ, ಉಪ್ಪು. ಇಷ್ಟೇ ಸಾಕು. ಇಷ್ಟನ್ನು ಹಾಗೆ ಏನೂ ಹಾಕ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೇನೆ ಒಂದು ಎರಡು ಸ್ಪೂನ್ ಆಗೋಷ್ಟು ದೊಡ್ಡ ಸ್ಪೂನಲ್ಲಿ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ನಂತರ ಬರೀ ಆಯಿಲಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಯಾವ ರೀತಿ ಅಂದರೆ ನೋಡಿ, ಈಗ ನಾನು ತೋರಿಸ್ತೀನಿ. ಹೀಗೆ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಅದು ನಾವು ಕೈಯಲ್ಲಿ ಈ ರೀತಿ ಈ ರೀತಿ ಕಲಸಿದ ನಂತರ ಇದು ಉಂಡೆ ನಾವು ಕೈಯಲ್ಲಿ ಇಟ್ಕೊಂಡು ಉಂಡೆ ಕಟ್ಟಿದ್ರೆ ಉಂಡೆ ಯಾವ ಥರ ಬರುತ್ತೆ ಅಂತ ನಾನೀಗ ತೋರಿಸ್ತೀನಿ ನೋಡಿ. ಆ ರೀತಿ ಈ ರೀತಿ ಬಂದಾಗ ಇದು ಒಂದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿ ನೋಡಿ. ಇಷ್ಟಿದ್ರೆ ಸಾಕು, ಆಯಿಲ್ ಸಾಕಾಗುತ್ತೆ ಅಂತ ಹೇಳಿ. ನಂತರ ಇದಕ್ಕೇ ನಾವು ನೀರು ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾದಿ ಕಲಸಿಕೊಳ್ಳೋಣ. ನಾವು ಪೂರಿಗೆ ಚಪಾತಿಗೆ ಎಲ್ಲ ಯಾವ ರೀತಿ ನಾವು ಹಿಟ್ಟನ್ನು ಕಲಸಿ ಇಟ್ಕೊಳ್ತೀವಿ ಅದೇ ರೀತಿ ಕಲಸಿಟ್ಕೊಬೇಕು. ಇದು ಒಂದು ಸ್ವಲ್ಪ ಲೈಟಾಗಿ ಸಾಫ್ಟಾಗಿ ಬರುತ್ತೆ ಅಷ್ಟೇ. ನೀರನ್ನು ಯಾವುದೇ ಕಾರಣಕ್ಕೂ ಒಮ್ಮೆ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಒಂದು ಕರೆಕ್ಟು ಪರ್ಫೆಕ್ಟ್ ಮೆಜರ್ಮೆಂಟು ನಾವು ಕಲಿಸ್ತಾ ಇದ್ದಾಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ರೀತಿ ಬಂದಿದೆ. ಇಷ್ಟು ಸಾಫ್ಟಾಗಿ ಬಂದರೆ ಸಾಕಾಗುತ್ತೆ. ನಂತರ ಈಗ ನಾವು ಕರ್ಜಿಕಾಯಿ ಒಳಗಡೆ ಹೂರ್ಣಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅರ್ಧ ಕಪ್ಪು ಕಡಲೆ ಪಪ್ಪಿದೆ, ಒಂದು ಕಪ್ಪು ಬಂದು ಒಣ ಕೊಬ್ಬರಿ ಇದೆ, ಮುಕ್ಕಾಲು ಕಪ್ಪಾಗಷ್ಟು ಬೆಲ್ಲ ಇದೆ, ಎರಡು ಸ್ಪೂನ್ ಆಗೋಷ್ಟು ಗಸಗಸೆ ಇದೆ, ಮತ್ತು ಡ್ರೈ ಫ್ರೂಟ್ಸು ಬಾದಾಮಿ ಮತ್ತು ಗೋಡಂಬಿ ಎರಡು ಮಿಕ್ಸ್ ಮಾಡಿ ನಾನು ಚೂರು ಚೂರಾಗಿ ಸಣ್ಣ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಫಸ್ಟು ಹುರ್ಗಡ್ಲೆಯನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಪುಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೇ ಒಣ ಕೊಬ್ಬರಿ ಒಂದು ಕಪ್ ಏನು ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕ್ಕೊಂಡು ಮತ್ತೆ ಒಮ್ಮೆ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡಿದ ನಂತರ ಈ ರೀತಿ ಬರುತ್ತೆ. ಮೆ ಇಷ್ಟು ಬಂದರೆ ಸಾಕಾಗುತ್ತೆ. ಇದೊಂದು ಪರ್ಫೆಕ್ಟಾಗಿದೆ. ಇದಕ್ಕೇ ಈಗ ನಾವು ಮತ್ತು ಬೆಲ್ಲ ಏನು ಇಟ್ಕೊಂಡಿದ್ದೀವಿ ಆ ಬೆಲ್ಲನ ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೆ ಒಮ್ಮೆ ಗ್ರೈಂಡ್ ಮಾಡಿ ತೆಗೆದು ಇಟ್ಕೊಳ್ಳೋಣ. ನಂತರ ನೋಡಿ, ಏಲಕ್ಕಿ ಸ್ವಲ್ಪ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಜಜ್ಜಿ ಇಟ್ಕೊಂಡು ಇನ್ನೊಂಚೂರು ಬೆಲ್ಲ ಹಾಕ್ಕೊಂಡು ಒಟ್ಟಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಗಸಗಸೆ ಏನಿತ್ತು ಆ ಗಸಗಸೆನ ಹಾಗೆ ಡೈರೆಕ್ಟ್ ಹಾಕಿದ್ರೆ ಅಷ್ಟು ಫ್ಲೇವರ್ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಬಾಣಲಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಷ್ಟು ಬ್ರೌನ್ ಕಲರ್ ಆಗೋಷ್ಟೆಲ್ಲ ಏನು ಬೇಡ, ಸ್ವಲ್ಪ ಬೆಚ್ಚಗಾಗಿ ಒಂಚೂರು ಸ್ಮೆಲ್ಲು ಘಮ ಘಮ ಅಂತ ಬರಬೇಕು ಆಲವಾಗ ಅಷ್ಟೇ. ಈಗ ನಾವೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಒಂದು ಬೌಲಲ್ಲಿ, ಆ ಬೌಲ್ಗೇನೆ ಇದು ಹುರಿದಿರೋದನ್ನು ಅದಕ್ಕೆ ಹಾಕೊಳ್ಳೋಣ. ಹಾಗೆ ಡ್ರೈ ಫ್ರೂಟ್ಸ್ನು ಸಹ ಸೇಮ್ ಅದೇ ಪ್ಯಾನ್ಗೆ ಹಾಕ್ಕೊಂಡು ನಾವು ಇದಕ್ಕೆ ಆಯಿಲು ತುಪ್ಪ ಏನೂ ಹಾಕೋದು ಬೇಡ, ಹಾಗೆ ಡ್ರೈ ಆಗೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಒಂದು ಚೂರು ಡ್ರೈ ಆದರೆ ಸಾಕು, ಜಾಸ್ತಿ ಡ್ರೈ ಆಗಬೇಕು, ಫುಲ್ಲು ಬ್ರೌನ್ ಕಲರ್ ಚೇಂಜ್ ಆಗಬೇಕು ಆ ರೀತಿ ಎಲ್ಲ ಏನಿಲ್ಲ. ಜಸ್ಟ್ ಹಾಗೆ ಒಂದು ಸ್ಮೆಲ್ ಪರಿಮಳ ಬರುತ್ತಲ್ಲ ಅದು ಬಂದರೆ ಸಾಕಾಗುತ್ತೆ. ಇಷ್ಟನ್ನು ಈಗ ಎಲ್ಲ ಒಂದೇ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಫುಲ್ಲು ಚೆನ್ನಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. ನಂತರ ಈಗ ನಾವು ಏನು ನೆನೆಸಿಟ್ಟಿದ್ದೀವಿ ಹಿಟ್ಟು ಅದನ್ನು ತೆಗೆದು ನೋಡೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ ನೋಡಿ. ಮುಟ್ಟಿದ್ರೆ ಹಾಗೆ ಪ್ರೆಸ್ ಆದರೆ ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಪ್ರೆಸ್ ಆಗ್ತಿದೆ ಅಂಥೇಳಿ. ಈಗ ಒಂದು ಸತಿ ಲೈಟಾಗಿ ನಾದ್ಕೊಬೇಕು. ಲೈಟಾಗಿ ನಾದ್ಕೊಂಡು ನಂತರ ಈಗ ನಾವು ಹಿಟ್ಟನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾ ಚಪಾತಿ ಯಾವ ರೀತಿ ನಾವು ನಾದ್ಕೊತೀವಿ ಅದೇ ರೀತಿ ನಾದ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ನಾದ್ಕೊಬೇಕು. ಇದೇನು ಪೂರಿಯಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ, ಚಪಾತಿಯಷ್ಟು ದೊಡ್ಡದಾಗೆಲ್ಲ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಈಗ ನಾವು ಕರ್ಜಿಕಾಯಿ ಮಾಡೋದೇನಿದೆ ಅದನ್ನು ತಗೊಂಡು ಅದ್ರ ಮೇಲೆ ನಾವೇನು ನಾದ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಸೆಂಟ್ರಲ್ಲಿ ನಾವು ಹೂರ್ಣ ಏನು ಮಾಡಿ ಇಟ್ಕೊಂಡಿದ್ದೀವಿ, ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೀವಿ, ಅದನ್ನೆಲ್ಲನೂ ಇದ್ರ ಒಳಗಡೆ ಹಾಕ್ಕೊಂಡು ಜಸ್ಟ್ ಫೋಲ್ಡ್ ಮಾಡೋದಷ್ಟೇ. ಇದನ್ನು ಕ್ಲೋಸ್ ಮಾಡಿದ್ರೆ ಮುಗೀತು. ಕ್ಲೋಸ್ ಮಾಡಿ ಇದು ಸುತ್ತ ಕಾರ್ನರ್ ಏನಿರುತ್ತೆ ಅದನ್ನು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಒಳಗಡೆ ಇರೋ ಹೂರ್ಣ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಆ ರೀತಿ ಆಗಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ, ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ ಡಿಸೈನು. ಈ ರೀತಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೇ ರೀತಿ ನಾವು ಎಲ್ಲ ಕರ್ಜಿಕಾಯನ್ನು ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ಈಗ ಬೇಗ ಬೇಗ ಆಗಬೇಕಂತೇಳಿ ಅಮ್ಮ ನಾನು ಇಬ್ಬರು ಒಟ್ಟಿಗೆ ಮಾಡ್ತಾಯಿದ್ದೀವಿ. ನಂತರ ಒಂದು ಪ್ಯಾನಲ್ಲಿ ನಮಗೆ ಎಷ್ಟು ನಾವು ಇದನ್ನು ಕರಿಯೋಕ್ಕೆ ಎಣ್ಣೆ ಬೇಕಾಗುತ್ತೋ ಅಷ್ಟನ್ನು ಎಣ್ಣೆ ಹಾಕಿ ಚೆನ್ನಾಗಿ ಕಾಯೋಕ್ಕೆ ಇಟ್ಬಿಡೋಣ.
ಈಗ ನೋಡಿ ಚೆನ್ನಾಗಿ ಕಾಯ್ದಿದೆ. ಈಗ ಒಂದೊಂದೇ ಕರ್ಜಿಕಾಯಿ ನಾವೇನು ಮಾಡಿಟ್ಕೊಂಡಿದ್ದೀವಿ ಅದನ್ನು ಒಂದೊಂದಾಗೆ ಈ ರೀತಿ ಬಿಟ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಒಂದೇ ಕಡೆ ಯಾವುದೇ ಕಾರಣಕ್ಕೂ ಬಿಟ್ಬಿಟ್ಟು ಹಾಗೆ ಬಿಡೋಕೆ ಹೋಗಬೇಡಿ, ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಒಂದೇ ಸೈಡು ಬೇಯುತ್ತೆ, ಒಂದು ಸೈಡಲ್ಲಿ ಬೇಯಲ್ಲ. ನೋಡಿ ಈ ರೀತಿ ಅವಾಗವಾಗ ಶಿಫ್ಟ್ ಮಾಡ್ತಾ ಇರಬೇಕು, ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಅಂತೇಳಿ ತಿರುಗಿಸ್ತಾ ಇರಬೇಕು. ಆವಾಗ ಎರಡೂ ಸೈಡಲ್ಲೂ ಒಂದೇ ರೀತಿಯಾಗಿ ಚೆನ್ನಾಗಿ ಬೇಯುತ್ತೆ. ಇದು ಇವಾಗ ಏನು ವೈಟ್ ಕಲರ್ ಕಾಣಿಸ್ತಾ ಇದೆ, ಈ ರೀತಿ ವೈಟ್ ಕಲರ್ ಇದ್ದಾಗೆ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಇದು ಸ್ವಲ್ಪ ಬ್ರೌನಿಷ್ ಬರುತ್ತೆ. ಬ್ರೌನಿಷ್ ಬಂದ ಮೇಲೆ ಓ ಪರ್ಫೆಕ್ಟ್ ಹದ ಬಂದಿದೆ ಅಂತೇಳಿ ಅರ್ಥ. ನಾನೀಗ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಆವಾಗ ಒಂದು ನೋಡಿ ಈಗ ಚೇಂಜ್ ಆಗುತ್ತೆ ಕಲರು. ನೋಡಿ ಈ ರೀತಿ ಬಂದಾಗ ಇಷ್ಟಾದರೆ ಸಾಕಾಗುತ್ತೆ. ಬಟ್ ನಾನು ಇನ್ನೊಂದು ಚೂರು ಲೈಟ್ ಕಲರ್ ಇನ್ನೊಂದು ಸ್ವಲ್ಪ ಬರಲಿ ಅಂತ ಹೇಳಿ ಇನ್ನೊಂದು ಚೂರು ಬೇಯಿಸ್ಕೊಂಡಿದ್ದೀನಿ, ಆಗ ಇನ್ನೂ ಚೆನ್ನಾಗಿ ಬರುತ್ತೆ. ಇಷ್ಟಾದರೆ ನೋಡಿ ಪರ್ಫೆಕ್ಟಾಗಿದೆ. ಈಗ ಇಷ್ಟಕ್ಕೆ ಸಾಕು, ತೆಗೆದಿಟ್ಕೊಳ್ಳೋಣ. ಇಷ್ಟಿಗೆ ಕರ್ಜಿಕಾಯಿ ಮುಗಿಯುತ್ತೆ ಫ್ರೆಂಡ್ಸ್. ಏನು ಕಷ್ಟ ಇರಲ್ಲ, ತುಂಬ ಈಸಿ ಇದೆ. ಯಾರು ಹೊಸದಾಗಿ ಅಡುಗೆ ಕಲಿತಾ ಇದ್ದಾರೆ ಅವರಿಗಂತೂ ತುಂಬ ಈಸಿಯಾಗಿರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಗಣೇಶ
ಹಬ್ಬಕ್ಕಂತೂ ಕರ್ಜಿಕಾಯಿ ಕಡುಬು ಅಂತೂ ಕಂಪಲ್ಸರಿ ಮಾಡಲೇಬೇಕು. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.